ಮಹಿಳೆಯರು ಲೈಂಗಿಕ ಕ್ರಿಯೆ ನಂತರ ಮೂತ್ರ ವಿಸರ್ಜನೆ ಮಾಡಿದರೆ ಮಕ್ಕಳ ಆಗೋದಿಲ್ವಾ? ಇಲ್ಲಿದೆ ನೋಡಿ ಇದಕ್ಕೆ ಉತ್ತರ. ಸ್ನೇಹಿತರೆ, ಗರ್ಭಧರಿಸಬೇಕೆಂದು ನಿರ್ಧರಿಸಿರುವ ಮಹಿಳೆಯರು ಕೆಲವೊಂದು ಹಳೆಯ ತಂತ್ರಗಳ ಮೊರೆ ಹೋಗುವುದು ಸಹಜ. ಹಳೆಯ ತಂತ್ರಗಳಲ್ಲಿ ಕೆಲವು ಕೆಲಸ ಮಾಡಿದರೂ ಇನ್ನು ಕೆಲವು ಕೇವಲ ಸಲಹೆಗಷ್ಟೇ ಸೀಮಿತ. ಇದರಲ್ಲಿ ಪ್ರಮುಖವಾಗಿ ಲೈಂಗಿಕ ಕ್ರಿಯೆ ಬಳಿಕ ಮಹಿಳೆಯರು ಮೂತ್ರ ಮಾಡಿದರೆ ಗರ್ಭ ನಿಲ್ಲುವುದಿಲ್ಲವೆಂದು ಹೇಳಲಾಗುತ್ತದೆ. ಲೈಂಗಿಕ ಕ್ರಿಯೆ ಬಳಿಕ ವೀರ್ಯವು ಒಳಗಡೆ ಹೋದರೆ ಅದನ್ನು ಹೊರಬರದಂತೆ ತಡೆಯುವುದು ಮುಖ್ಯವಾಗಿರುವುದು ಎನ್ನಲಾಗುತ್ತದೆ. ಗರ್ಭಧರಿಸಲು ಮುಂದಾಗಿದ್ದರೆ ಲೈಂಗಿಕ ಕ್ರಿಯೆ ಬಳಿಕ ಮೂತ್ರ ವಿಸರ್ಜನೆ ಮಾಡಿದಾಗ ಏನಾಗುವುದು? ಪ್ಲಾನೆಡ್ ಪೇರೆಂಟ್ಹುಡ್ ಪ್ರಕಾರ ಲೈಂಗಿಕ ಕ್ರಿಯೆ ಬಳಿಕ ಮೂತ್ರ ವಿಸರ್ಜನೆಗೆ ತೆರಳುವುದು ಮತ್ತು ಗರ್ಭಧಾರಣೆಗೆ ಯಾವುದೇ ಸಂಬಂಧವಿಲ್ಲವೆಂದು ಅಧ್ಯಯನಗಳು ಹೇಳುತ್ತದೆ. ಲೈಂಗಿಕ ಕ್ರಿಯೆ ಬಳಿಕ ಮೂತ್ರ ವಿಸರ್ಜನೆ ಮಾಡಿದರೂ ನೀವು ಗರ್ಭಿಣಿಯಾಗಬಹುದು. ಲೈಂಗಿಕ ಕ್ರಿಯೆ ಬಳಿಕ ಮೂತ್ರ ವಿಸರ್ಜನೆ ಮಾಡಿದರೆ ಗರ್ಭಧರಿಸಲು ಸಮಸ್ಯೆಯಿಲ್ಲ ಮತ್ತು ನೀವು ಮೂತ್ರ ವಿಸರ್ಜನೆ ಮಾಡದೇ ಇದ್ದರೆ ಆಗ ಯುಟಿಐ ಅಪಾಯವು ಹೆಚ್ಚಾಗುವುದು ಎಂದು ಒಬಿಜಿವೈಎನ್ ಡಾ. ಲೇಹ್ ಮಿಲ್ಹೈಸರ್ ತಿಳಿಸಿದ್ದಾರೆ. ಒಂದು ಸಲ ವೀರ್ಯವು ಮಹಿಳೆಯ ಯೋನಿಯೊಳಗೆ ಹೋದರೆ ಅದನ್ನು ವಾಪಸ್ ತರಲು ಸಾಧ್ಯವಿಲ್ಲ. ಮೂತ್ರವಿಸರ್ಜನೆಯಿಂದ ವೀರ್ಯವು ಹೊರಬರುವುದಿಲ್ಲ ಮತ್ತು ಗರ್ಭಧಾರಣೆ ಸಾಧ್ಯತೆ ಕಡಿಮೆ ಮಾಡಲ್ಲ. ಈ ವಿಡಿಯೋದಲ್ಲಿ ತಿಳಿಸುವ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿ.